ನಮಸ್ಕಾರ ಸ್ನೇಹಿತರೆ, AJ EDUCATIONಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಾಲುಗಳಿಲ್ಲದೆ ವೇಗವಾಗಿ ಓಡುವ ಜೀವಿ ಯಾವುದು? ಆಪ್ಷನ್ಸ್: ಎರೆಹುಳು, ಚಿರತೆ, ಹಾವು, ಜಿಂಕೆ. ಸರಿಯಾದ ಉತ್ತರ ಹಾವು. ಯಾವ ನಗರವನ್ನು ಗಾರ್ಡನ್ ಸಿಟಿ ಎಂದು ಕರೆಯುತ್ತಾರೆ? ಆಪ್ಷನ್ಸ್: ಧಾರವಾಡ, ಬೆಂಗಳೂರು, ಯಾದಗಿರಿ, ದಾವಣಗೆರೆ. ಸರಿಯಾದ ಉತ್ತರ ಬೆಂಗಳೂರು. ಭಾರತದ ಅತಿ ಉದ್ದವಾದ ಸುರಂಗ ಯಾವುದು? ಆಪ್ಷನ್ಸ್: ವಾಗಣಗೇರ ಸುರಂಗ, ಪೀರ್ ಪಂಜಾಲ್, ಸಂಗಲ್ದನ್ ಸುರಂಗ, ಚೇನಾನಿ ನಸ್ರಿ ಸುರಂಗ. ಸರಿಯಾದ ಉತ್ತರ ಚೇನಾನಿ ನಸ್ರಿ ಸುರಂಗ. ಕರ್ನಾಟಕದ ಗೃಹ ಸಚಿವರು ಯಾರು? Options: Madhu Bangarappa, D K Shivakumar, B C Patil, ಜಿ ಪರಮೇಶ್ವರ್. ಸರಿಯಾದ ಉತ್ತರ ಜಿ ಪರಮೇಶ್ವರ್. ಶ್ರೀರಾಮನ ಮಕ್ಕಳ ಹೆಸರೇನು? ಆಪ್ಷನ್ಸ್: ನಕುಲ ಸಹದೇವ, ಲವ ಕುಶ, ವಾಲಿ ಸುಗ್ರೀವ, ಕುಂಭಕರ್ಣ ಹಿಡಿಂಬೆ. ಸರಿಯಾದ ಉತ್ತರ ಲವಕುಶ. ಯಾವ ತರಕಾರಿಯನ್ನು ತಿನ್ನುವುದರಿಂದ ಕಿಡ್ನಿಯಲ್ಲಿ ಇರುವ ಹರಳುಗಳು ಕರಗುತ್ತವೆ? ಆಪ್ಷನ್ಸ್: ಬದನೆಕಾಯಿ, ಮೂಲಂಗಿ, ಕರ್ಚಿಕಾಯಿ, ಬೀನ್ಸ್. ಸರಿಯಾದ ಉತ್ತರ ಕರ್ಚಿಕಾಯಿ. ಕರ್ಚಿಕಾಯಿಯನ್ನು ದಿನಾಲು ಬಿಡದೆ ಸರಿಸುಮಾರು ಹದಿನೈದು ದಿನದಿಂದ ಒಂದು ತಿಂಗಳವರೆಗೆ ತಿನ್ನುವುದರಿಂದ ಕಿಡ್ನಿಯಲ್ಲಿರುವ ಹರಳುಗಳು ಕರಗುತ್ತವೆ.